ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಮಿಡಿಯುತ್ತಿದೆ ಕೃಷ್ಣನ ಹೃದಯ ಎಂಬುದು ರಹಸ್ಯಕರವಾದ ಮಾಹಿತಿಯಾಗಿದೆ. ಸ್ನೇಹಿತರೆ, ಕೃಷ್ಣನ ಹೃದಯ ಆ ಒಂದು ದೇವಾಲಯದಲ್ಲಿ ಇಂದಿಗೂ ಅಂದರೆ 5000 ವರ್ಷಗಳಿಂದಲೂ ಮಿಡಿಯುತ್ತಲೇ ಇದೆ. ಕೃಷ್ಣನ ಹೃದಯ ಮಿಡಿಯುವ ಈ ಕತೆ ಅದ್ಭುತ ರೋಮಾಂಚನವಾಗಿದೆ. ಸ್ನೇಹಿತರೆ, ಅದು ಕಲಿಯುಗದ ಆರಂಭದ ಕ್ಷಣಗಳು. ಅಧರ್ಮವೆಲ್ಲ ನಾಶವಾಗಿ ದ್ವಾಪರ ಯುಗ ಮುಗಿಯಲು ಬಂದಿತ್ತು. ಕೃಷ್ಣ ತನ್ನ ಧರ್ಮ ಸಂಸ್ಥಾಪನೆಯ ಕಾರ್ಯ ಮುಗಿಸಿಕೊಂಡು ತನ್ನ ಸ್ವನಿವಾಸಕ್ಕೆ ಪ್ರಸ್ತಾವಿಸುವ ಗಳಿಗೆ ಬಂದಿತ್ತು. ಬೇಡ ಬಾಣ ಬಿಟ್ಟ ಕೃಷ್ಣ ಭೂಮಿ ಬಿಟ್ಟ. ಕಲಿ ತನ್ನ ಹೆಜ್ಜೆಯನ್ನು ಮೆಲ್ಲಗೆ ಭೂಮಿಯಲ್ಲಿ ಇಟ್ಟಾಗಿತ್ತು. ಇಹಲೋಕ ತೊರೆದ ನಂತರವೂ ಕೃಷ್ಣ ಜಗತ್ತಿನ ಹೃದಯದಲ್ಲಿ ಹಾಗೇ ಉಳಿದ ಎಂಬುದು ಇಂದಿಗೂ ಕೂಡ ಗೊತ್ತೇ ಇದೆ. ಅಂದರೆ ಸ್ನೇಹಿತರೆ, ಕೃಷ್ಣನ ಹೃದಯವು ಜಗತ್ತಿನಲ್ಲಿ ಹಾಗೆ ಉಳಿಯಿತು ಎಂಬುದರ ಬಗ್ಗೆ ಬಹುತೇಕ ಜನರಿಗೆ ಗೊತ್ತಿಲ್ಲ. ಕೃಷ್ಣನ ಹೃದಯ ಆ ಒಂದು ದೇವಾಲಯದಲ್ಲಿ ಇಂದಿಗೂ ಅಂದರೆ 5000 ವರ್ಷಗಳಿಂದಲೂ ಮಿಡಿಯುತ್ತಲೇ ಇದೆ. ಹಾಗಾದರೆ ಕೃಷ್ಣನ ಹೃದಯ ಇರುವುದಾದರೂ ಎಲ್ಲಿ? ಇದು ಇಷ್ಟು ವರ್ಷಗಳ ಕಾಲ ಉಳಿದುಕೊಂಡು ಬಂದಿದ್ದು ಹೇಗೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಕೃಷ್ಣ ಈ ಜಗತ್ತಿಗೆ ಕಾಲಿಟ್ಟಿದ್ದೇ ಧರ್ಮ ಸಂಸ್ಥಾಪನೆಯ ಉದ್ದೇಶದಿಂದ. ಕುರುಕ್ಷೇತ್ರ ಯುದ್ಧದಲ್ಲಿ ಇಡೀ 18 ಅಕ್ಷೋಹಿಣಿ ಸೈನ್ಯವನ್ನೇ ನಿರ್ನಾಮಗೊಳಿಸಿ ಹೊಸ ಪರಂಪರೆಗೆ ಭಾಷ್ಯ ಬರೆದ ಭಗವಂತ. ಬಂದ ಕೆಲಸ ಮುಗಿದಿತ್ತು. ಇಡೀ ಆರ್ಯಾವರ್ತದಲ್ಲಿಯೇ ಧರ್ಮ ಸಂಸ್ಥಾಪನೆಯಾಗಿತ್ತು. ನೀಚರ, ದುಷ್ಟರ ಹಾಗೂ ಅವರ ಬೆನ್ನಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನಿಂತವರ ವಧೆಯಾಗಿತ್ತು. ಕೃಷ್ಣ ಧರ್ಮರಾಯನಿಗೆ ಪಟ್ಟ ಕಟ್ಟುವುದರ ಸಂಭ್ರಮದಲ್ಲಿದ್ದ. ಎಲ್ಲ ಸಿದ್ಧತೆಗಳು ಜೋರಾಗಿಯೇ ನಡೆದವು. ಆಗ ಬಂದವಳ ಕಥೆಯೇ ಗಾಂಧಾರಿಯದ್ದಾಗಿತ್ತು. 100 ಮಕ್ಕಳು ಯುದ್ಧ ಭೂಮಿಯಲ್ಲಿ ರಕ್ತಸಿಕ್ತವಾಗಿ ಬಿದ್ದಿದ್ದನ್ನು ಕಂಡ ತಾಯಿಯ ಕರುಳಿನಲ್ಲಿ ಬೆಂಕಿಯೊಂದು ಉರಿಯುತ್ತಲೇ ಇತ್ತು. ಕಟ್ಟಿಟ್ಟ ಆಕ್ರೋಶ ಸ್ಫೋಟಗೊಂಡಿತು. ಇಡೀ ಕುರುಕ್ಷೇತ್ರದ ಸರ್ವನಾಶಕ್ಕೆ ಮುನ್ನುಡಿ ಬರೆದವನೇ ಈ ಶ್ರೀಕೃಷ್ಣ. ಅವನೊಬ್ಬನು ಪಾಂಡವರ ಹಿಂದೆ ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ದರೆ ರಾಜ್ಯ, ರಾಜ್ಯಭಾರ, ಗೆಲುವು ಎಲ್ಲದ್ದೂ ನನ್ನ ಮಕ್ಕಳದ್ದೇ ಆಗಿರುತ್ತಿತ್ತು. ಇಂದು 100 ಮಕ್ಕಳನ್ನು ಕಳೆದುಕೊಂಡು ನತದೃಷ್ಟ ತಾಯಿಯಾಗಿ ನಾನು ನಿಲ್ಲಲು ಇದೇ ಶ್ರೀಕೃಷ್ಣ ಕಾರಣ ಎಂಬ ಆಕ್ರೋಶ ಗಾಂಧಾರಿಯಲ್ಲಿ ಹೆಪ್ಪುಗಟ್ಟಿತು. ಕೃಷ್ಣನಿಂದಲೇ ಧರ್ಮರಾಯನ ಪಟ್ಟಾಭಿಷೇಕ ನಡೆಯುತ್ತಿದೆ ಎಂದು ತಿಳಿದ ಗಾಂಧಾರಿ ಸಿಡಿದೆದ್ದು ಬಂದಿದ್ದಳು. ಸ್ನೇಹಿತರೆ, ಕೃಷ್ಣ ಕುರುಕ್ಷೇತ್ರದಲ್ಲಿ ಅತಿ ದೊಡ್ಡ ಕಪಟ ಕುತಂತ್ರಗಳು, ಅಧರ್ಮಗಳು ಅತಿ ಹೆಚ್ಚು ಆಗಿದ್ದು ನಿನ್ನಿಂದ. ಯುದ್ಧವನ್ನು ತಡೆಯಲು ಎಲ್ಲ ಶಕ್ತಿ ಇದ್ದರೂ ನನ್ನ 100 ಮಕ್ಕಳ ನಿರ್ನಾಮಕ್ಕೆ ಕಾರಣನೇ ನೀನು. ಈ ಮಹಾ ತಪಸ್ವಿನಿಯ ಶಾಪ ಕೇಳು. ನನ್ನ ವಂಶ ಹೇಗೆ ಕುರುಕ್ಷೇತ್ರದಲ್ಲಿ ಒಬ್ಬರಿಗೊಬ್ಬರು ಬಡಿದಾಡಿಕೊಂಡು ಸತ್ತರೋ ಹಾಗೆಯೇ ನಿನ್ನ ಯಾದವ ಕುಲವೂ ಸಹ ಬಡಿದಾಡಿಕೊಂಡು ಸಾಯಲಿ. ಇಡೀ ಯಾದವ ಕುಲವೇ ಸರ್ವನಾಶವಾಗಲಿ. ನನ್ನ ಪರಿವಾರ ಹೇಗೆ ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದೆಯೋ ಹಾಗೆಯೇ ನೀನು ನಿನ್ನ ಕೈಯಾರೆ ಕಟ್ಟಿದ ದ್ವಾರಕೆಯೂ ಕೂಡ ಸಮುದ್ರದ ನೀರಿನಲ್ಲಿ ಮುಳುಗಿ ಹೋಗಲಿ ಎಂದು ಶಾಪವಿಟ್ಟು ಬಿಡುತ್ತಾಳೆ ಆ ಗಾಂಧಾರಿ. ಸ್ನೇಹಿತರೆ, ತಾಯಿಯ ಎದೆಯೊಳಗೆ ಹೆಪ್ಪುಗಟ್ಟಿದ್ದ ಆಕ್ರೋಶ ಶಾಪವಿಟ್ಟ ಬಳಿಕ ಕಣ್ಣೀರಾಗಿ ಹರಿಯತೊಡಗಿತು. ಕೃಷ್ಣ, ನನ್ನನ್ನು ಕ್ಷಮಿಸು ಎಂದು ಬೇಡತೊಡಗಿದಳು. ಶಾಪವಿಟ್ಟ ಮಾತೆಯನ್ನು ಎರಡು ತೋಳುಗಳಿಂದ ಎತ್ತಿದ ಗೋಪ, ಮಾತೆ ಗಾಂಧಾರಿ, ನಿನ್ನ ಆಕ್ರೋಶ, ಕೋಪ ಮತ್ತು ಈ ಶಾಪ ಎರಡೂ ಕೂಡ ಸ್ವಾಭಾವಿಕವೇ. ಕೌರವರ ನಾಶದಂತೆಯೇ ಯಾದವರ ನಾಶವೂ ಕೂಡ ಅನಿವಾರ್ಯವೇ ಎನ್ನುತ್ತಾನೆ ಕೃಷ್ಣ. ಸ್ನೇಹಿತರೆ, ಗಾಂಧಾರಿಯ ಶಾಪ ಫಲಿಸುವ ದಿನಗಳು ಬಂದೇ ಬಿಟ್ಟಿತು. ಶ್ರೀಮಂತಿಕೆಯ ಮತ್ತಿನಲ್ಲಿ ಕುಡಿತದ ಅಮಲಿನಲ್ಲಿಯೇ ತೇಲುತ್ತಿದ್ದ ಯಾದವರ ಕುಲದಲ್ಲಿ ಬಿರುಕುಗಳು ಪ್ರಾರಂಭವಾದವು. ಗುಂಪು ಗುಂಪುಗಳ ನಡುವೆ ಘರ್ಷಣೆ ಶುರುವಾಯಿತು. ಒನಕೆ ಖಡ್ಗ ಹಿಡಿದುಕೊಂಡು ಇಡೀ ಕುಲವೇ ಯುದ್ಧದಲ್ಲಿ ಭಾಗಿಯಾಯಿತು. ಕೃಷ್ಣ ಬಲರಾಮರು ಕೂಡ ಘರ್ಷಣೆಯಲ್ಲಿ ಪಾಲ್ಗೊಂಡರು. ಇಡೀ ಕುಲವೇ ಸರ್ವನಾಶವಾಗಿ ಹೋದಾಗ ಕೃಷ್ಣ ದ್ವಾರಕೆಯನ್ನು ತೊರೆದು ಒಂದು ಕಾಡಿನಲ್ಲಿ ಅದೇ ಮಂದಹಾಸವನ್ನು ಹೊತ್ತುಕೊಂಡು ಮಲಗಿರುತ್ತಾನೆ. ಮೃತ್ಯು ಬೇಡನ ರೂಪದಲ್ಲಿ ಎದುರಿಗೆ ನಿಂತಿರುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣನ ಪಾದಗಳನ್ನು ಜಿಂಕೆಯ ಕಣ್ಣುಗಳೆಂದು ಬಗೆದ ಬೇಡ ಜರ ತನ್ನ ಬಿಲ್ಲಿಗೆ ಬಾಣ ಹೂಡಿ ಬಿಡುತ್ತಾನೆ. ಭಗವಂತನ ಪದ್ಮಪಾದಕ್ಕೆ ನುಗ್ಗಿದ ಬಾಣ ಕೃಷ್ಣನ ಅವತಾರದ ಅಂತ್ಯಕ್ಕೆ ಕಾರಣವಾಗಿ ಬಿಡುತ್ತದೆ. ಅತ್ತ ದ್ವಾರಕೆಯನ್ನು ಇಡೀ ಸಮುದ್ರವೇ ನುಂಗಿ ಹಾಕಿಬಿಡುತ್ತದೆ. ಅಲ್ಲಿಗೆ ಕೃಷ್ಣ ತನ್ನ ಅವತಾರದ ಉದ್ದೇಶವನ್ನು ಸಂಪೂರ್ಣಗೊಳಿಸಿ ಕಲಿ ಆಗಮನಕ್ಕೆ ಹೊಸ ಹಾದಿ ಹಾಕಿ ಭೂಲೋಕದಿಂದ ತೆರಳಿ ಬಿಡುತ್ತಾನೆ. ಆದರೆ ಅವನ ಹೃದಯ ಮಾತ್ರ ಈ ಲೋಕದಲ್ಲಿ ಉಳಿದು ಬಿಡುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣನ ಅವತಾರದ ಅಂತ್ಯದ ನಂತರ ಬೇಡಜರ ಶ್ರೀಕೃಷ್ಣನ ಮಹಾಕಾಯವನ್ನು ತಂದು ಚಿತೆಯಲ್ಲಿಟ್ಟು ಅಗ್ನಿಸ್ಪರ್ಶ ಮಾಡುತ್ತಾನೆ. ಇಡೀ ಕಾಯವೇ ಅಗ್ನಿಯಲ್ಲಿ ಹುರಿದು ಹೋದರೂ ಕೂಡ ಹೃದಯ ಮಾತ್ರ ಹಾಗೆಯೇ ಉಳಿಯುತ್ತದೆ. ಹೃದಯವನ್ನು ಪದೇ ಪದೇ ಅಗ್ನಿಗೆ ಹಾಕುತ್ತಾನೆ ಆ ಬೇಡ. ಆದರೂ ಕೂಡ ಹೃದಯ ಭಾಗ ಸುಡುವುದೇ ಇಲ್ಲ. ಆ ಹೃದಯ ರಕ್ತ ಮಾಂಸದಿಂದ ಕೂಡಿರುವುದೇ ಇಲ್ಲ. ಶುದ್ಧ ಲೋಹವೊಂದರ ತುಂಡಿನಂತೆ ಭಾಸವಾಗುತ್ತಿರುತ್ತದೆ. ಸದಾ ಬಿಸಿಯಾಗಿರುವಂತಹ ಒಂದು ಕಾವು ಅದರಿಂದ ಹೊರ ಹೊಮ್ಮುತ್ತಿರುತ್ತದೆ. ಸ್ನೇಹಿತರೆ, ಇದನ್ನು ಕಂಡ ವಿಸ್ಮಿತಗೊಂಡ ಬೇಡಜರ ಅದನ್ನೊಂದು ಬುಟ್ಟಿಯಲ್ಲಿಟ್ಟುಕೊಂಡು ಮಾರಲು ಹೋಗುತ್ತಾನೆ. ಹಲವರು ಅದನ್ನು ಕಂಡು ಬೆಕ್ಕಸ ಬೆರಗಾಗುತ್ತಾರೆ. ಆದರೆ ಯಾರೂ ಕೂಡ ಅದನ್ನು ಕೊಂಡುಕೊಳ್ಳುವುದಿಲ್ಲ. ಸ್ನೇಹಿತರೆ, ಕೊನೆಗೆ ಬೇಡನಾದ ಜರನು ಅದನ್ನು ಒಂದು ಮರದ ದಿಮ್ಮಿನಲ್ಲಿಟ್ಟು ಸಮುದ್ರದಲ್ಲಿ ತೇಲಿ ಬಿಡುತ್ತಾನೆ. ಹೃದಯ ಹೊತ್ತುಕೊಂಡು ಸಮುದ್ರದಲ್ಲಿ ತೇಲುತ್ತಾ ಹೋದ ಮರದ ದಿಮ್ಮಿ ಕೊನೆಗೆ ಒರಿಸ್ಸಾದ ಇಂದ್ರದ್ಯುಮ್ನನಿಗೆ ಬಂದು ಸಿಗುತ್ತದೆ. ಅದನ್ನು ಎಲ್ಲ ರೀತಿಯಿಂದಲೂ ಪರೀಕ್ಷಿಸಿದ ರಾಜ ಇಂದ್ರದ್ಯುಮ್ನ ಅದನ್ನು ಒಂದು ದೊಡ್ಡ ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ತೆಗೆದಿಟ್ಟು ಬಿಡುತ್ತಾನೆ. ಸ್ನೇಹಿತರೆ, ಈ ಮರದ ದಿಮ್ಮಿನಲ್ಲಿದ್ದಂಥ ಕೃಷ್ಣನ ಹೃದಯ ಇಂದ್ರದ್ಯುಮ್ನನ ರಾಜ್ಯಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಸುಭಿಕ್ಷವಾದ ಒಂದು ವಾತಾವರಣ ಏರ್ಪಟ್ಟಿತು. ಆಗ ರಾಜನು ವಿಶ್ವಕರ್ಮನನ್ನೇ ಬೇಡಿ ಅವರಿಂದ ಕಟ್ಟಿಗೆಯಿಂದ ಶ್ರೀಕೃಷ್ಣನ ಮೂರುತಿಯನ್ನು ಮಾಡಿಸಿ ಆ ಮೂರುತಿಯಲ್ಲಿ ಶ್ರೀಕೃಷ್ಣನ ಹೃದಯವನ್ನು ಸೇರಿಸುತ್ತಾನೆ. ಅಂದಿನಿಂದ ಇಂದಿನವರೆಗೂ ಪುರಿ ಜಗನ್ನಾಥ ಮಂದಿರದಲ್ಲಿ ಶ್ರೀಕೃಷ್ಣನ ಹೃದಯ ಪ್ರತಿಮೆಯಲ್ಲಿಯೇ ಇದೆ. ಸ್ನೇಹಿತರೆ, ಇದು ತಲೆ ತಲಾಂತರದಿಂದ ಶ್ರೀಕೃಷ್ಣನ ಹೃದಯ ಇದೇ ಮಂದಿರದಲ್ಲಿ ಇನ್ನೂ ಅಸ್ತಿತ್ವದಲ್ಲಿದೆ ಎಂಬ ನಂಬಿಕೆಗೆ ಸಾಕ್ಷಿಯಾಗಿ ನಿಂತಿದೆ. ಸ್ನೇಹಿತರೆ, ಮರದಿಂದ ಮಾಡಿದ ಪ್ರತಿಮೆಗಳು ಬಹಳ ದಿನಗಳ ಕಾಲ ಉಳಿಯುವುದಿಲ್ಲ. ಹೀಗಾಗಿಯೇ ಪುರಿ ಜಗನ್ನಾಥ ಮಂದಿರದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಕಟ್ಟಿಗೆಯಿಂದ ಮಾಡಿರುವ ವಿಗ್ರಹಗಳನ್ನು ಬದಲಾಯಿಸಲಾಗುತ್ತದೆ. ಪ್ರತಿ ಬಾರಿಯೂ ಕೂಡ ಕಟ್ಟಿಗೆಯಿಂದ ಮಾಡಿರುವ ಹೊಸ ವಿಗ್ರಹಗಳಿಂದ ಈ ಬ್ರಹ್ಮ ಪದಾರ್ಥ ಅಂದರೆ ಶ್ರೀಕೃಷ್ಣನ ಹೃದಯವನ್ನು ಕೃಷ್ಣನ ಅಂದರೆ ಜಗನ್ನಾಥನ ಹೊಸ ವಿಗ್ರಹದಲ್ಲಿ 12 ವರ್ಷಗಳಿಗೊಮ್ಮೆ ಸೇರಿಸಲಾಗುತ್ತದೆ. ಸ್ನೇಹಿತರೆ, ಪ್ರತಿ 12 ವರ್ಷಗಳಿಗೊಮ್ಮೆ ವಿಗ್ರಹಗಳನ್ನು ಇಲ್ಲಿ ಬದಲಾಯಿಸಲಾಗುತ್ತದೆ. ಆ ವೇಳೆ ಬ್ರಹ್ಮ ಪದಾರ್ಥವನ್ನು ಹಳೆ ವಿಗ್ರಹದಿಂದ ತೆಗೆದು ಹೊಸ ವಿಗ್ರಹದಲ್ಲಿ ಪ್ರತಿಷ್ಠಾಪಿಸಲಾಗುತ್ತದೆ. ಈ ವೇಳೆ ಇಡೀ ಪುರಿ ಪಟ್ಟಣದಲ್ಲಿ ಒಂದೇ ಒಂದು ದೀಪವೂ ಕೂಡ ಬೆಳಗುವುದಿಲ್ಲ. ಇಡೀ ಊರಿನಲ್ಲಿ ವಿದ್ಯುತ್ ಪೂರೈಕೆಯನ್ನು ತೆಗೆದುಹಾಕಲಾಗುತ್ತದೆ. ಮಧ್ಯರಾತ್ರಿಯ ವೇಳೆ ಈ ಹೃದಯ ಬದಲಿಸುವ ಕಾರ್ಯ ಆರಂಭವಾಗುತ್ತದೆ. ಪ್ರಧಾನ ಅರ್ಚಕರು ಸೇರಿ ಹಲವು ಅರ್ಚಕರು ಮಾತ್ರ ಈ ಪ್ರಕ್ರಿಯೆಯ ವೇಳೆ ಹಾಜರಿರುತ್ತಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ಹಳೆ ಕಟ್ಟಿಗೆ ಮೂರ್ತಿಯಲ್ಲಿರುವ ಹೃದಯವನ್ನು ತೆಗೆದು ಹೊಸ ಮೂರ್ತಿಗೆ ಸೇರಿಸಲಾಗುತ್ತದೆ. ಸ್ನೇಹಿತರೆ, ಅರ್ಚಕರು ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ಈ ಬ್ರಹ್ಮ ಪದಾರ್ಥವನ್ನು ಬದಲಿಸಬೇಕಾಗುತ್ತದೆ. ಆಯ್ದ ಅರ್ಚಕರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೈಗೆ ರೇಷ್ಮೆ ವಸ್ತ್ರವನ್ನು ಸುತ್ತಿಕೊಂಡು ಮಧ್ಯರಾತ್ರಿ ಗರ್ಭಗುಡಿಯನ್ನು ಪ್ರವೇಶಿಸುತ್ತಾರೆ. ಅಲ್ಲಿರುವ ಹಳೆಯ ದೇವರ ಮೂರ್ತಿಯಲ್ಲಿರುವ ಹೃದಯ ಅಥವಾ ಬ್ರಹ್ಮ ಪದಾರ್ಥವನ್ನು ಹೊರತೆಗೆಯುತ್ತಾರೆ. ಸ್ನೇಹಿತರೆ, ಬ್ರಹ್ಮ ಪದಾರ್ಥದೊಂದಿಗೆ ಹೊರಬರುವ ಅರ್ಚಕರ ಗುಂಪು ಅದನ್ನು ಹೊಸ ವಿಗ್ರಹದಲ್ಲಿ ಜೋಡಿಸುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನ ಹೃದಯ ಇಂದಿಗೂ ಶ್ರೀ ಪುರಿ ಜಗನ್ನಾಥ ದೇವಾಲಯದಲ್ಲಿ ಇಂದಿಗೂ ಜೀವಂತವಾಗಿ ಮಿಡಿಯುತ್ತಿದೆ. ಈ ದೇವಾಲಯವು ಒರಿಸ್ಸಾ ರಾಜ್ಯದ ಭುವನೇಶ್ವರ ನಗರದಲ್ಲಿದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹಿಸಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.